ಲೋಕಸಭಾ ಚುನಾವಣೆಯಲ್ಲಿ laxman savadi ಅಸಹಕಾರ ಆರೋಪ ಏನಿದೆ, ಅಥಣಿಯಲ್ಲಿ ಲೀಡ್ ಕಡಿಮೆಯಾದ ಬಗ್ಗೆ ಅವರೇ ಉತ್ತರ ಕೊಡಬೇಕು ಅಂತ ಹೇಳಿದ್ದಾರೆ. ಶಾಸಕ ಲಕ್ಷ್ಮಣ ಸವದಿಯನ್ನ ಒತ್ತಾಯಿಸಿದ ಸಚಿವ satish jarkiholi, ಶಾಸಕ laxman savadi ಕ್ಷೇತ್ರದಲ್ಲಿ ಲೀಡ್ ಸಿಕ್ಕಿಲ್ಲ, ಇದಕ್ಕೆ ಅವರೇ ಪ್ರತಿಕ್ರಿಯೆಯನ್ನ ಕೊಡಬೇಕಾಗುತ್ತೆ. ಈಗಾಗಲೇ ಹೈಕಮಾಂಡ್ನಿಂದ ಸೂಚನೆ ಬಂದಿತ್ತಲ್ಲ, ಅದರ ಪ್ರಕಾರವಾಗಿ ಸಚಿವರು ಶಾಸಕರು ಸೇರಿದಂತೆ ತಮ್ಮ ಕ್ಷೇತ್ರದಲ್ಲಿ ಜವಾಬ್ದಾರಿ ತಗೋಬೇಕಿತ್ತು, ಲೀಡ್ ಕೊಡಬೇಕಿತ್ತು. ಅಥಣಿಯಲ್ಲಿ ಅಥಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ವೇಳೆ ಲೀಡ್ ಬಂದಿತ್ತು, ಅಂದ್ರೆ ಅವರು ಅಲ್ಲಿ ಕಂಟೆಸ್ಟ್ ಮಾಡಿದ್ರಲ್ಲ ಅವಾಗ ಲೀಡ್ ಬಂದಿತ್ತು. ಆದ್ರೆ ಈಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾಕೆ ಹಿನ್ನಡೆ ಆಯಿತು? ಚುನಾವಣೆಗೆ ಸವದಿ ಪಾತ್ರ ಕಡಿಮೆ ಇತ್ತು, ಇದರಿಂದ ಒಳೆ ಟೂ ಕಾಣಿಸ್ತಾ ಇದೆ. ಸವದಿಯಿಂದಲೂ ಕಾರ್ಯಕರ್ತರ ಅವರ ಶ್ರಮ ಕಡಿಮೆ ಆಗಿದೆಯೋ ಗೊತ್ತಿಲ್ಲ, ಹೀಗಾಗಿ ಸವದಿನೇ ಉತ್ತರ ಕೊಡಬೇಕು ಅಂತ satish jarkiholi ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಬೇಕಿತ್ತು, ಅವಶ್ಯಕತೆ ಇತ್ತು, ಹೇಳಲೇಬೇಕಾಗಿತ್ತು. ಯಾಕಂದ್ರೆ ನಾವು ಕ್ಲೋಸ್ ಆಗಿ ಚುನಾವಣೆ ಮಾಡಿದವರು. ಸೊ ಅಲ್ಲಿ ಸಮಸ್ಯೆ ಆಗಿದ್ದು ನಮಗೆ ಗಮನಕ್ಕೆ ಬಂತು, ಅದನ್ನು ಹೇಳಿದ್ದೀವಿ. ಅದು ಕೌಂಟ್ರ್ ಅಂತ ಅನ್ಬೋದು ಅಥವಾ ನೈಜ ವರದಿ ಇದ್ದದ್ದು ಹೇಳೋ ಅಂತ ಹೇಳ್ಬೋದು. ಅದು ಹೆಂಗೆ? ಸೊ ನಮಗೂ ಚುನಾವಣೆಯಲ್ಲಿ ಏನು ತಿಳಿತು ನಾವು ನೋಡಿದ್ದೀವಿ, ಅದನ್ನು ಹೇಳುವಂಥ ಪ್ರಯತ್ನ ಮಾಡಿದ್ದೀವಿ. ಅವ್ರೇನು ಅವರೇ ಹೇಳಬೇಕಲ್ಲ, ಅದಕ್ಕೆ ಅವರ ಯಾಕೆ ಅವ್ರಿಗೆ ಯಾಕೆ ಆ ಉದ್ದೇಶದ ಮಾಡಿ ನಮಗೆ ಗೊತ್ತಿಲ್ಲ. ಅದು ನಮಗೆ ಅವರಿಂದ ಸಮಸ್ಯೆ ಆಗಿದೆ, ಅಡೆತಡೆ ಆಗಿದೆ ಅಂತ ನಮಗೆ ಕಂಡು ಬಂತು, ಅದನ್ನ ಹೇಳಿದ್ದೀವಿ. ಇನ್ನು ಹಂಗೆ ಆಗಿಲ್ಲ, ಯಾಕಾಗೈತೆ ಏನು ಅವ್ರು ಸ್ಪಷ್ಟೀಕರಣ ಕೊಡಬೇಕು, ಅವ್ರು ಹೇಳಬೇಕು. ಅದ್ರಕ್ಕೆ ನಮಗೆ ಹೇಳಲಿಕ್ಕಾಗೋಲ್ಲ, ನಮಗೆ ತಿಳಿದು ನಾವು ಹೇಳಿದ್ದೀವಿ ಅಷ್ಟೇ. ಕೊಡೋಕೆ ನಮಗೇನು ಮಾಡೋದು, ನಮ್ಮ ಟಾರ್ಗೆಟ್ ಟಾರ್ಗೆಟ್ ಅಲ್ಲ ನಮ್ಮದು. ನಮಗೆ ಟಾರ್ಗೆಟ್ ನಮ್ಮಲ್ಲಿ ಉದ್ದೇಶಪೂರ್ವಕ ಟಾರ್ಗೆಟ್ ಮಾಡಿಲ್ಲ, ಅವ್ರನ್ನ ಬಿಟ್ಟು ಬೇರೆ ಯಾಕೆ ಮಾಡಿಲ್ಲ ರೀ? ಟಾರ್ಗೆಟ್ ಅಂತ ಹೇಳೋಕ್ಕಾಗೋಲ್ಲ. ಈಗ ಅವರಲ್ಲಿ ಕಮ್ಮಿ ಕಡಿಮೆ ಆಗ್ಯದ ಸುಳ್ಳು ನಿಜ ರೀ ಅತನ್ಯಾಗ. ಹಾಂ, ಮತ್ತು ಅದಕ್ಕೆ ಹೇಳಲ್ಲ, ಅನಾವಶ್ಯಕ ನಾವೇನು ಟಾರ್ಗೆಟ್ ಮಾಡಿಲ್ಲ. ಅಲ್ಲಿ ಆಗಿರುವಂಥ ಘಟನೆಗಳನ್ನು ಅವರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀವಿ.